ಹಲೋ ಫ್ರೆಂಡ್ಸ್, ನಾನಿವತ್ತು ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಚಿಕನ್ ಗ್ರೇವಿ ಫ್ರೈ ಏನಾದರೂ ಅನ್ಕೊಬೋದು. ಅದಕ್ಕೆ ಒಂದು ಈರುಳ್ಳಿ, ಒಂದು ದಪ್ಪಕ್ಕಿರೋ ಈರುಳ್ಳಿನೀಗ ಪೇಸ್ಟ್ ಮಾಡ್ಕೊಳ್ಳೋಣ. ಒಂದು ಮೂರು ನಾಲ್ಕು ಸ್ಪೂನ್. ನಾನು ಅರ್ಧ ಕೆ ಜಿ ಚಿಕನ್ ಮಾಡ್ತಾ ಇರೋದು, ಹಾಗಾಗಿ ಇಷ್ಟು ಸಾಕು. ಯಾಕಂದರೆ ಚಿಕನಲ್ಲೇ ಸ್ವಲ್ಪ ಫ್ಯಾಟ್ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಕಾದಾಗ ಫಸ್ಟು ಇದು ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಎಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಇಲ್ಲಿಗೆ ರುಬ್ಕೊಂಡ ಈರುಳ್ಳಿ ಪೇಸ್ಟು. ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಚಿಕನ್ ಹಾಕ್ತಾ ಇದ್ದೀನಿ. ಒಂದು ಪಿಂಚು ಅರಿಶಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋದು. ಅದು ಫ್ರೈ ಆಗೋ ತನಕ ಕೆ ಜಿಗೆ ಮೂರು ಟೊಮೊಟೊ ಹಾಕಿ, ಮೂರು ಟೊಮೊಟೊನೀಗ ರುಬ್ಬಿಟ್ಕೊಳ್ಳಿ. ಒಂದೆರಡು ನಿಮಿಷ ಐದು ನಿಮಿಷ ತನಕ ಮುಚ್ಚಿಡೋಣ. ಅದು ಮೂರು ಏಲಕ್ಕಿ ಆಯಿತಾ, ಒಂದು ಐದಾರು ಗ್ರೀನ್ ಚಿಲ್ಲಿ ಹಸಿಮೆಣಸಿನ್ಕಾಯಿ, ಮತ್ತು ಒಂದು ಚಕ್ಕೆ, ಎರಡು ಚಕ್ಕೆ, ಹಾಂ ಒಂದು ಚೂರು ಒಂದು ಇಡಿಯಷ್ಟು ಪುದೀನ, ಮತ್ತು ಕೊತ್ತಂಬರಿ, ಕೊಬ್ಬರಿ ತುರಿ ಅದೊಂದು ಎರಡು ಮೂರು ಸ್ಪೂನು. ಇಷ್ಟನ್ನು ರುಬ್ಬಿಟ್ಕೊಳ್ಳೋಣ. ಇದಕ್ಕೆ ಲವಂಗ ಹಾಕಲ್ಲ, ಬರೀ ಚಕ್ಕೆ ಏಲಕ್ಕಿ ಮಾತ್ರ. ಇವಾಗ ನೋಡಿ, ಅದರದ್ದು ನೀರೆಲ್ಲ ಹೋಗಿರುತ್ತೆ. ಈ ಟೈಮಲ್ಲೇ ನಾನು ಆಗಲೇ ರುಬ್ಕೊಂಡಲ್ಲ ಮಸಾಲೆ, ಇದನ್ನೀಗ ಮಸಾಲೆ ಆ್ಯಡ್ ಮಾಡ್ತೀನಿ. ನೀರು ಅಷ್ಟೆ, ನೀವು ನೋಡಿಕೊಂಡು ನಿಮ್ಮ ಅಳತೆ ಗಟ್ಟಿ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ಮತ್ತು ಇದೇ ಟೈಮಲ್ಲಿ ನಾನು ರುಚಿಗೆ ಉಪ್ಪು ಹಾಕ್ತೀನಿ. ಇದೊಂದು ಉಪ್ಪು ಸ್ವಲ್ಪ ಕಡಿಮೆನೇ ಇರಲಿ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಜಾರ್ಲಿರೋದುವೆ ಇನ್ನೊಂದು ಸ್ವಲ್ಪ ಹಾಕ್ಸ್ಕೊಳ್ಳೋದು.
ಅದಕ್ಕೋಸ್ಕರ ಒಂದು ಐದು ನಿಮಿಷ, ಒಂದೆರಡು ನಿಮಿಷ ಕುದೀತಾ ಇದೆಯಲ್ವಾ. ಇವಾಗ ಏನು ಮಾಡಿ, ಇದು ರುಬ್ಕೊಂಡಿದ್ನಲ್ಲ ಇದು ಟೊಮೊಟೊ, ಮೂರು ಟೊಮೊಟೊ. ನಾನು ಖಾರಕ್ಕೆ ಒಂದು ಮೂರೇ ಮೂರು ಹಸಿಮೆಣ್ಸಿಕಾಯಿ ನಾಲ್ಕೈದು ಮಾತ್ರ ಹಾಕಿದ್ದೀನಿ. ಇವಾಗ ಇಲ್ಲಿಗೆ ಅರ್ಧ ಸ್ಪೂನು ಗರಂ ಮಸಾಲೆ, ಒಂದು ಸ್ಪೂನು ಚಿಕನ್ ಮಸಾಲೆ, ಮತ್ತು ಒಂದು ಸ್ಪೂನ್ ಮೆಣಸಿನ ರೆಡ್ ಕೆಂಪು ಮೆಣಸಿನ ಪುಡಿ. ಇದು ಖಾರ ಇಲ್ಲ, ಇದು ಬ್ಯಾಡ್ಗಿ, ಅದಕ್ಕೆ ನಾನು ಮೂರು ಹಾಕ್ತಾ ಇದ್ದೀನಿ. ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಖಾರದ ಇದ್ರೆ ಬಿಟ್ಬಿಡಿ. ಇವಾಗ ಕಡಿಮೆ ಉರಿ ಕೊಟ್ಬಿಟ್ಟು ಒಂದು ಹದಿನೈದಿಂದ ಇಪ್ಪತ್ತು ನಿಮಿಷ ಬಿಟ್ಬಿಡಿ, ಅದು ಚೆನ್ನಾಗಿ ಬೆಂದುತ್ತೆ. ನನಗೆ ಚಿಕನ್ ಬೆಂದಿದೆ. ಇವಾಗ ಕೊನೆಗೆ ನೋಡಿ, ಸುತ್ತ ಎಣ್ಣೆ ಕೂಡ ಹಿಂಗೆ ಬಿಟ್ಕೊಂಡಿರುತ್ತೆ, ಹಂಗೆ ಬಿಟ್ಕೊಂಡಿದ್ದು ಅದು ಬೆಂದಿರುತ್ತೆ ಅಂತ. ಇವಾಗ ಒಂದು ಸ್ಪೂನ್ ಕಸೂರಿ ಮೇಥಿ, ಬಟರ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಚಿಕನ್ ಗ್ರೇವಿ ರೆಡಿ. ಇಡ್ಲಿ, ದೋಸೆ, ಚಪಾತಿ, ಪೂರಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿಂದು ನನಗೆ ಹೇಳಿ ಹೇಗಿತ್ತು ಟೇಸ್ಟ್ ಅಂತ.